ಗೈಸ್, ಇದೇ ಮೈನು ಶಿವಕುಮಾರ್ ಸ್ವಾಮೀಜಿ ಅವರು ಏನು ಗದ್ದುಗೆ, ಶಿವಕುಮಾರ್ ಸ್ವಾಮೀಜಿ ಅವರ ಗದ್ದುಗೆ. ಬರ್ರಿ ಒಳಗಡೆ ಹೋಗೋಣ. ಒಳಗಡೆ ವಿಡಿಯೋ ಮಾಡೋಕೆ ಬಿಡ್ತಾರ ಗೊತ್ತಿಲ್ವೇ?
ಹೇ ಗಾಯ್ಸ್, ಎಲ್ರಿಗೂ ನಮಸ್ಕಾರ and good morning. This is Mister Madan, Mister Madan biker India ಕಡೆಯಿಂದ. ಗೈಸ್, ಇವಾಗ ಕರೆಕ್ಟಾಗಿ ಎಲ್ಲಿದ್ದೀವಿ ಅಂದರೆ ಶಿರಾದಲ್ಲಿದ್ದೀವಿ. ಶಿರಾದಲ್ಲಿ ಅದೇ ಮದುವೆಗೆ ಬಂದಿದ್ದಿದ್ದು, ಮದುವೆ ಮುಗಿಸ್ತಿದ್ದೀವಿ, ಮುಗಿಸ್ಕೊಂಡು ಹೊರಡ್ತಾ ಇದ್ದೀವಿ. ಅಲ್ಲಿ ಅಷ್ಟೊಂದೇನು ವೀಡಿಯೋ ಮಾಡೋಕ್ಕಾಗಿಲ್ಲ. ಇನ್ನೊಂದು, ನಾವು ಒಂದೇ ಗಾಡಿ ಬರ್ತೈತೆ ಅಂದ್ಕೊಂಡ್ರೆ ನಮ್ಮ ಜೊತೆ ಇನ್ನೊಂದು MT ಬೇರೆ ಬಂದೈತೆ ಹಿಂದೆಗಡೆನೆ. ನಮಗೆ ಗೊತ್ತೇ ಇಲ್ಲ, ಗೊತ್ತಿದ್ದಿದ್ರೆ ಟೀಮ್ ರೈಡಾಗೆ ಬರ್ಬೋದಿತ್ತು. ನಾವು ಕಾರಲ್ಲಿ ತಾನೇ ಬರ್ತಾ ಇದ್ದಾರೆ ಅವರು ಅಂದ್ಬಿಟ್ಟು ನಾವು ಟೂ ವೀಲರಲ್ಲಿ ಬರೋರು ಬೇಗ ಬಂದ್ಬಿಟ್ವಿ. ಆಮೇಲೆ ನೋಡಿದ್ರೆ ಆ ಟೂ ವೀಲರ್ ಜೊತೆ ಇನ್ನೊಂದು ಕಾರು ಬಂದೈತೆ. ಹಿಂಗೆ ಕಾರಲ್ಲಿ ಎಲ್ಲ ಹುಡುಗರೆಲ್ಲ ಬಂದಿದ್ರು, ಹುಡುಗರೆಲ್ಲ ಹೊರಟಿದ್ದಾರೆ. ನಾವು ಇವಾಗ ಹೊರಡ್ತಾ ಇದ್ದೀವಿ. ಅಲ್ಲಿ ತುಂಬ ವಿಡಿಯೋ ಮಾಡೋಕ್ಕಾಗಿಲ್ಲ, ಯಾಕಂದರೆ ಹುಡುಗರೆಲ್ಲ ಇದ್ದರು. ನಮ್ಮ ಬಾಯ್ಸ್ ಇದ್ದಾಗ ವ್ಲಾಗ್ ಮಾಡ್ತಾಯಿದ್ದೀನಿ ಅಂದ್ರೇ ಕಯಾಂ ಪಯ ಅಂತ ಕಿರ್ಚೋದೆಲ್ಲ ಮಾಡ್ತಾರೆ,
ನಿಮ್ಮನ್ನ ತಡೆದಿರುವವರು ಯಾರು?
ಡಿಸ್ಟರ್ಬೆನ್ಸು. ಸೊ ಅದಕ್ಕೆ ಅವರು ಹೋದರು. ಇವಾಗ ನಾವು ಹೊರಡ್ತಾ ಇದ್ದೀವಿ. ಮುಂದೆಗಡೆನೆ ಆನ್ the ವೇಲೇ ಇದ್ದಾರೆ ಅವರು. ನಾವು ಒಂದು ಸ್ವಲ್ಪ ರೂಮೆಲ್ಲ ಖಾಲಿ ಮಾಡಿಕೊಂಡು, ರೂಮ್ ಕೀ ಎಲ್ಲ ನಮ್ಮ ಹತ್ರನೇ ಇತ್ತಲ್ಲ, ರೂಮೆಲ್ಲ ಖಾಲಿ ಮಾಡಿಕೊಂಡು ರೂಮ್ ಕೀ ಕೊಟ್ಬಿಟ್ಟು ಬರೋಕ್ಕೆ ಒಂಚೂರು ಲೇಟ್ ಆಯಿತು, ಅಷ್ಟು ಬೇಗ ಹೊರಟ್ಬಿಟ್ಟಿದ್ದಾರೆ ಅಷ್ಟೇ. ಏನು ತೊಂದರೆ ಇಲ್ಲ, ಹಿಡೀಬೋದು. ಅವರು ಡೈರೆಕ್ಟು ಬ್ಯಾಂಗ್ಳೂರು ಹೋಗ್ತಾರೆ ಅಂತೆ. ಇಲ್ಲೇ ಹಿಂಗೆ ತೊಗೋಬೇಕು ತಾನೆ. ಅವರು ಡೈರೆಕ್ಟು ಬ್ಯಾಂಗ್ಳೂರು ಹೋಗ್ತಾರೆ. ನಾವು ಬಂದ್ಬಿಟ್ಟು ಅಲ್ಲಿ ತುಮಕೂರಲ್ಲಿ ಮಠ ಇದೆಯಲ್ಲ, ಮಠಕ್ಕೆ ಹೋಗ್ಬಿಟ್ಟು ಹೋಗೋಣ ಅಂತ ಪ್ಲಾನು. ನೋಡೋಣ ಬನ್ನಿ, ಎಲ್ಲಾದರೂ ಸಿಕ್ಕಿದ್ರೆ ಹಂಗೆ ಕೇಳಿ ನೋಡೋಣ, ಹೋಗೋ ದಾರಿನೇ ಅಲ್ವಾ ಬಾ ಅಂತ ಕರೆಯೋಣ. ಇನ್ನೊಂದು ಏನಂದರೆ, ಮೊನ್ನೆ ಆಗಿದ್ದು ಮಿಕಾ, ಈ ಗಾಡಿ ನನ್ನ ಹತ್ರ ಬರ್ತಾನೆ ಇದ್ದಿಲ್ಲ. ಹೇಳೋಕ್ಕೋದ್ರೆ ನಾನು ಬೇರೆ ಇನ್ನೊಂದು NS ಅಲ್ಲಿ ಬರೋಣ ಅಂದ್ಕೊಂಡಿದ್ದೆ, ರೆಡ್ ಕಲರ್ ಗಾಡೀಲಿ. ಅವರು ಪ್ರಜೆ ಎಲ್ಲಾದರೂ ಹೋದರೆ ಎತ್ಕೊಂಡು ಹೋಗು ಹಂಗೆ ಹಿಂಗೆ ಅಂತ ರೋಲ್ ಮಾಡಿಬಿಟ್ಟು ಲಾಸ್ಟಲ್ಲಿ ಫೋನ್ ಮಾಡ್ತಾಯಿದ್ದೀನಿ, ಫೋನೇ ಎತ್ತುತ್ತಾ ಇಲ್ಲ ಯಜಮಾನವರು.
ಆಗಲ್ಲ.
ಏನಾಯ್ತು?
ಆಗಲ್ಲ.
ಆ ಥರ ಸುಮ್ಮನೆ ಚುಪಾನ್ ಮಾಡಿಕೊಂಡು ಎಂದಕ್ಕೆ ಆ ಥರ ವ್ಯವಹಾರ ಮಾಡಬೇಕು? ಆಗುತ್ತೆ ಆಗುತ್ತೆ, ಇಲ್ಲ ಅಂದರೆ ಇಲ್ಲ. ಒಂದು ಫೋನ್ ಎತ್ಬಿಟ್ಟು ಹೇಳ್ಬಿಟ್ಟಿದ್ರಾದರೂ ಸರಿ ಹೋಗ್ತಾ ಇತ್ತು.
ಹಿಂಗೆಲ್ಲ ಮಾಡುದು ಸರಿ ಇಲ್ಲ.
ಅದ್ರಲ್ಲಿ ಬರೋ ಪ್ಲಾನೇ ಇದ್ದಿದ್ದು. ಸೊ ಏನು ತೊಂದರೆ ಇಲ್ಲ, ಈ ಗಾಡಿನೂ ಆ ಗಾಡಿನೂ ಎರಡೂ ಒಂದೇ. ಆದರೆ ಅದ್ರ ಮೇಲೆ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇತ್ತು. ಏನು ಮಾಡೋಕ್ಕಾಗಲ್ಲ ಬಿಡಿ, ಈ ಗಾಡೀಲಿ ಹೊಡ್ಕೊಂಡು ಹೋಗೋಣ ಅಷ್ಟೇ.
ಒಂದು ಓಪನ್ ಆಗಿ ಸ್ಟೇಟ್ಮೆಂಟ್ ಕೊಟ್ಬಿಡ್ಬೇಕು, ಇಲ್ಲ ಕಣೋ ನಾನು ಹೇಳಿದ್ದು ತಪ್ಪಾಯಿತು, ನಾನು ಕೊಡಲ್ಲ ಗಾಡಿ ಹಂಗೆಲ್ಲ.
ಸರಿ ಬಿಡು.
ಅವರೇ ವಾಂಟೆಡಾಗಿ ಅವರೇ ರೀ ಹೇಳಿದ್ದು, ವಾಂಟೆಡಾಗಿ ಅವರೇ ಹೇಳಿದ್ದು, ಗಾಡಿ ಎತ್ಕೊಂಡು ಹೋಗಿ ಎಲ್ಲಾದ್ರೂ ಹೋಗ್ಬೇಕಂದ್ರೆ ಅಂತೆಲ್ಲ ಅವರೇ ಹೇಳಿತ್ತು. ಇವಾಗ ಬಂದ್ಬಿಟ್ಟು ಆ ಥರ ಚುಪಾನ್ ಮಾಡ್ತಾರೆ, ಕೊಟ್ಟಿಲ್ಲ ಗಾಡಿ. ಸರಿ ಆಯಿತು, ಒಂದು ಸಲ ಫೋನ್ ಮಾಡಿದೆ, ವೇಟಿಂಗ್ ಕಾಲ್ ಬರ್ತಿತ್ತು. ವೇಟಿಂಗ್ ಕಾಲ್ ಬರೋದನ್ನ ನೋಡ್ಕೊಂಡಾದ್ರೂ ಮಾಡ್ಬೋದಿತ್ತು, ಅವ್ರು ಮಾಡಲಿಲ್ಲ. ಆಮೇಲೆ ಇನ್ನೊಂದು ದಿವಸ ಮಾಡಿದೆ, 2 ದಿವಸ ಮುಂಚೆ 2 ಸಲನೋ 3 ಸಲನೋ ಫೋನ್ ಮಾಡಿದ್ದೀನಿ, ಫೋನೇ ಪಿಕ್ ಮಾಡಿಲ್ಲ. ಅದ್ರದ್ದು ಮಿಸ್ಡ್ ಕಾಲ್ ಆದರೂ ನೋಡ್ಕೊಂಡು ಮಾಡ್ಬೋದಿತ್ತು, ಅದನ್ನು ಮಾಡಲಿಲ್ಲ. ಆ ಥರ ಹೋಗ್ಬೇಕು ಹೋದರೆ ಬ್ಯಾಗ್ ಗೀಗೆಲ್ಲ ಕಟ್ಕೊಂಡು ಒಂದು ವಾರ ಎಲ್ಲಾದರೂ. ಆ್ಯಕ್ಚುಲಿ ಪಕ್ಕದಲ್ಲೇ ಬಂದ್ಬಿಟ್ಟಿದ್ದೀವಿ, ಹತ್ರನೇ. ಇನ್ನೇನು ಮುಂದೆಗಡೆನೆ, ಇನ್ನೂ 1-1.5 ಕಿಲೋಮೀಟ್ರ್ ಏನೋ ಇರುತ್ತೆ ಅಷ್ಟೇ. ಹತ್ರ ಬಂದು ರೀಚ್ ಆಗಿದ್ದೀವಿ ಮಠದ ಹತ್ರ, ತುಮಕೂರು ಮಠ, siddaganga mata, ಅಲ್ಲಿಗೆ ಹೋಗ್ತಾ ಇರೋದು ಇವಾಗ. ಅವ್ರ ಹುಡುಗರಿಗೆ ಫೋನ್ ಮಾಡಿದ್ವಿ, ಹುಡುಗರು ಯಾಕೋ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀವಿ, ಹೋಗಿರ್ತೀವಿ ಬನ್ನಿ ಬೆಂಗಳೂರಿಗೆ ಅಂದ್ಬಿಟ್ರು. ಸೊ ಅದಕ್ಕೆ ಇವಾಗ ಹೋಗ್ತಾ ಇರೋದು ನಾನು ತಿಪ್ಪೇಶ ಇಬ್ಬರೇ ಹೋಗ್ತಾ ಇರೋದು ಅಲ್ಲಿಗೆ. ಸೊ ಅದಕ್ಕೆ ಅವರು ಆಲ್ರೆಡಿ ಅವ್ರು ತುಮಕೂರು ಟೋಲ್ ಬಿಟ್ಟು ಮುಂದೆ ಹೋಗ್ತಾ ಇದ್ದಾರಂತೆ, ನಾವಿನ್ನೂ ತುಮಕೂರು ಟೋಲ್ಗೂ ರೀಚ್ ಆಗಿಲ್ಲ. ಅದೇ ಮೈನು, ಅದಕ್ಕೆ ಗೋಪುರ ತಗೋಬೇಕು ಅಂತ ಇರೋದು. ಇದು ಆ್ಯಂಗಲ್ಲು ಸೆಟ್ ಮಾಡೋಕ್ಕಾಗಲ್ಲ, ಆವಾಗವಾಗ ಬಿಸ್ತಾ ಇರಬೇಕು, ತೆಗಿತಾ ಇರಬೇಕು. ಹಂಗಿರ್ಬೇಕಾದಾಗ ಗೋಪುರ ತಗೋಬಿಟ್ರೆ ಬೆಸ್ಟು. ಇರ್ರಿ, ವೈಸರ್ ಹಾಕೊಬಿಡ್ತೀನಿ, ಬ್ಲ್ಯಾಕ್ ವೈಸರು. ಬಿಸಿಲು ಕಣ್ಗೆ ಹೊಡಿತೈತೆ. ಸೊ ಅದಕ್ಕೆ ಒಳಗಡೆನೆ ಒಂದು ಕೂಲರ್ಸ್ ಥರ ಕೊಟ್ಟಿರ್ತಾರಲ್ಲ ವೈಸರು, ಅದನ್ನೇ ಎತ್ತಾಕೊಂಬಿಟ್ಟಿದ್ದೀನಿ, ಆನ್ ಮಾಡಿಕೊಂಡೆ. ಅದೇನಿಲ್ಲ, ಕ್ಲಿಪ್ ಥರ ಹಿಂಗೆ ಮೇಲಕ್ಕೆ ಎತ್ತಿದ್ರೆ ಅದು ವೈಸರ್ ಬರುತ್ತೆ. ಅದೇ ಇಲ್ಲದೆ ವಿಂಡ್ ಬ್ಲಾಸ್ಟ್ ಬೇರೆ ಬರ್ತೈತೆ, ಸೌಂಡ್ ಹೆಂಗೆ ಕೇಳಿಸ್ತೈತೆ ಅಂತಲೇ ಗೊತ್ತಾಗ್ತಾ ಇಲ್ಲ. ಈ ಲೈನಲ್ಲೇ ಹೋಗ್ಬೋದು ತಾನೆ?
ಹಿಂಗೆ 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 ಹಿಂಗೆ
ಈ ಲೈನಲ್ಲೂ ಹೋಗ್ಬೋದು ಆ್ಯಕ್ಚುಲಿ. ಅಲ್ಲಿ ಸಿಗ್ನಲ್ ಹತ್ರ ರೈಟ್ ತೊಗೋಬೋದು, ಸಾರಿ ಲೆಫ್ಟ್ ತೊಗೋಬೋದು ಸಿಗ್ನಲ್ ಹತ್ರ. ಇವನೇನೋ ಇದೇ ರೋಡಲ್ಲೇ ಹೋಗುವಂಥವನೇ. ಹಾಂ, ಅಲ್ಲೇ ತೊಗೊಳ್ತಾ ಇದ್ದಾರಲ್ಲ ಎಲ್ಲರೂ.
ಓಹೋ, ರೋಡ್ ಗೀಡೆಲ್ಲ ಅಗದು ಹಾಳು ಮಾಡಿಬಿಟ್ಟಿದ್ದಾರೆ. ಹೆಂಗೆ ಹೋಗ್ಬೇಕು ಅಂತ ಗೊತ್ತಾಗ್ತಿಲ್ವಲ್ಲ
ಆಟೋದವ್ರನ್ನ ಕೇಳಿ ಹೇಳ್ತಾರೆ ನೋಡಿ.
ಅಣ್ಣ. ಆ ಕಡೆ ಹೋಗ್ಬೇಕಲ್ಲ ಅಣ್ಣ? ಹಾಂ, ಹೋಟ್ಲು ಪಕ್ಕ ರೋಡು. ಹಾಂ, ಓಕೆ ಓಕೆ, ಆ ಊರೊಳಗೆ ಹೋಗುತ್ತೆ ಗೊತ್ತು ಬಾ ನನಗೆ.
ಹಲೋ ಹಲೋ,
ಗೊತ್ತು ಗೊತ್ತು, ಅದು ಹೋಗಿದ್ದೀನಿ ಒಂದು ಸಲ. ಇಲ್ಲೇ ಅಂಡರ್ ಗ್ರೌಂಡಲ್ಲೆಲ್ಲ ಹಿಂಗೆ ಇಳಿದು ಹಿಂಗೆ ಹತ್ಕೊಂಡು ಹೋಗ್ಬೇಕು ಗೈಸ್.
ಹಾಂ, ಮತ್ತೆ ಹಾಂ,
ಏನೋ ಬ್ರಿಡ್ಜ್ ಥರ ಕಟ್ತಾ ಇದ್ದಾರೆ.
ಓಕೆ.
ನಾವು ಬರಬೇಕಾದಾಗ ಈ ಥರನೇ ಕಟ್ತಾಯಿದ್ರು, ಆದರೆ ನಾವು ಕೆಳಗಿಂದ ಹೋಗಿದ್ದಿಲ್ಲ, ಈ ಕಡೆ ಸೈಡಿಂದ ಹೋಗಿದ್ವಿ. ಕೆಳಗಡೆ ಗಾಡಿಗಳೆಲ್ಲ ಬರ್ತದೆ, ಗಾಡಿ ಹೋಗುತ್ತೆ ಅನಿಸುತ್ತೆ.
ಕಾಲೇಜ್ ಇಲ್ವಾ? ಓ, ಸಂಡೇ. ಎಲ್ಲಿ? ಇವತ್ತು ಹಾಸ್ಟೆಲ್ಗೆ ಹೋಗ್ತಲ್ವಾ?
ಓಹೋ, ಯಾರ ಹತ್ರ ನಾವು ಕಚ್ಕೊಂಡವನೇ ನಮ್ಮ ತಿಪ್ಪೇಶ್ ಅವರು.
ಅಡ್ಜಸ್ಟ್ ಆಯ್ತಾ ಇಲ್ವಾ? ಅಡ್ಜಸ್ಟ್ ಆಯ್ತಾ? ಅದಕ್ಕೆ ಸ್ವಲ್ಪ ಅರ್ಥ ಮಾಡ್ಕೊಳ್ಳ ಈಗ. ಸರಿ ಇಲ್ಲ. ಹಾಂ, ಹ್ಞೂ, ಮಠ. ನಾವೀಗ ಮಠಕ್ಕೆ ಬರ್ತಾ ಇದ್ದೀವಿ. ಮಠ
ಮಠದ್ದು ಎಂಟ್ರಿ ಹಾಕಿದ್ದೀವಿ ನೋಡ ಬನ್ನಿ. ಇದೆಲ್ಲ ಅಡಿಕೆ ಕಾಯಿ ಸುಲಿತಾ ಇರ್ತಾರೆ.
ಗೊತ್ತಾಯ್ತಾ? ಇದು ಮತ್ತೆ ಯೂಟ್ಯೂಬ್ ಗೊತ್ತಾಯ್ತಾ?
ಏನಪ್ಪ ಎಷ್ಟೊಂದು ಜನ ಇದ್ದಾರೆ, ಭಾನುವಾರ ಅಲ್ವಾ ಅದಕ್ಕೆ ಅನ್ಸುತ್ತೆ.
ಹಲೋ, ಏನೋ ಸ್ಪೋರ್ಟ್ಸ್ ಇರ್ಬೇಕು ಇವತ್ತು. ಹುಡುಗರೆಲ್ಲ ಮುಗಿ ಬೀಳ್ತಾವ್ರೆ.
ಸ್ಪೋರ್ಟ್ಸ್ ಏನೋ ಇದೆ, ಅದಕ್ಕೆ ಎಲ್ಲರೂ ಹುಡುಗರು ಎಲ್ಲ ಓಹೋಹೋ ಜನ ಸಾಗರ ತುಂಬ ಹೋಗ್ಬಿಟ್ಟೈತೆ. ಹೋಗ್ರಿ.
ಎಲ್ಲ ಪಾರ್ಕಿಂಗ್ ಇದೆ,
ಎಲ್ಲಿ ಪಾರ್ಕಿಂಗು?
ಗೊತ್ತಿಲ್ಲ. ಹಾಕು ಇಲ್ಲೇ ಒಳಗೆ. ಆ ಕಡೆಯಿಂದ ಬಂದಿಲ್ಲ, ಒಂದು ಕಡೆ ಹಾಕು.
ತಿರ್ಗಿಸ್ಕೊಬಿಡ್ಲಾ ಗಾಡಿನ?
ಹಾಂ,
ತಿರ್ಗಿಸ್ಕೊಂಡು ಅದ್ರ ಮೇಲೆ ಹಚ್ಚೋಣ.
ಒಳಗೆ.
Thanks. ಇಲ್ಲೇ ಎಲ್ಲಾದ್ರೂ ಹಾಕೋಣ. ಹುಡುಗರೆಲ್ಲ ಏನೋ ಒಂಥರ ವಿಚಿತ್ರವಾಗಿ ನೋಡ್ತಾವ್ರು ನಮ್ಮನ್ನ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ನಿಲ್ಲಿಸ್ಬಿಡೋಣ, ಗಾಡಿ ನಿಲ್ಲಿಸ್ಬಿಟ್ಟು ಹೊರಡೋಣ.
ಎಲ್ಲ ಏನೋ ವಿಚಿತ್ರವಾಗಿ ನೋಡ್ತಾವ್ರಿ. ಹಾಂ,
ಏನು ಬೇಕಾಗಿತ್ಯಾ?
ತಗೋ ಹಿಡ್ಕಾಕಿ. ಏನು ಇಷ್ಟೊಂದು ಜನ ಇಲ್ಲಿ?
ಸ್ಪೋರ್ಟ್ಸ್ ಐತಣ್ಣ.
ಸ್ಪೋರ್ಟ್ಸ್ ಇದೆಯಾ ಇವತ್ತು? ಸರಿ ಸರಿ, ಓಕೆ ಗೈಸ್, ಇಲ್ಲಿ ಸ್ಪೋರ್ಟ್ಸ್ ನಡೀತಾ ಇದೆ. ಸೊ ನಾವು ಫಸ್ಟ್ ಈ ಕಡೆ ಒಳಗಡೆ ಹೋಗಿ ಎಂಟ್ರಿ ಹಾಕ್ಕೊಂಡು ಈ ಕಡೆ ಸೈಡು, ಅದಾದಮೇಲೆ ಅಲ್ಲಿ ಸ್ಪೋರ್ಟ್ಸ್ ಹತ್ರ ಹೋಗೋಣ ಬೋಣ.
Siddaganga Mata ಟೈಮು ಎಷ್ಟು ಅಂತ ತೋರಿಸ್ತೈತೆ ನೋಡಿ, ಇದು ಕರೆಕ್ಟಾಗಿ ತೋರಿಸುತ್ತಾ? ಎಷ್ಟು? 10 ಗಂಟೆನಾ? ನಿಂತೋಗ್ಬಿಟ್ಟೈತೆ ಅನಿಸುತ್ತೆ. 11:30 ಆಯ್ತೈತೆ, ಇದರಲ್ಲಿ 10 ಗಂಟೆ ತೋರಿಸ್ತೈತೆ. ಹಿಂಗಿಂದಾನೇ ನಡ್ಕೊಂಬರ್ಬೇಕು ಒಳಗಡೆ. ಆ ಕಡೆ ಸೈಡಿಂದ ನಡ್ಕೊಂಬಂದಿದ್ದೀವಿ. ಇಲ್ಲೆಲ್ಲ ಹೋಗ್ಬೋದು ಅಂತ ಹೇಳಿದ್ದಾರೆ, ಈ ಕಡೆ ಹೋಗೋಣ ಬನ್ನಿ. ನಮ್ಮ ಗೈಡ್ ಯಾರು ಅಂದರೆ ಇವತ್ತು ನಮ್ಮ ತಿಪೇಶ್ ಅವರೇ ನಮ್ಮ ಗೈಡು. ಅವರೇ ಹೇಳ್ಕೊಡು ತೋರಿಸ್ತೀನಿ ಅಂತ ಹೇಳಿದ್ದಾರೆ, ಎಲ್ಲ ಹೇಳ್ತೀನಿ ಬಾ ಅಂತ. ಅವ್ರನ್ನ ನಂಬ್ಕೊಂಡೇ ಹೋಯ್ತಾ ಇದ್ದೀವಿ, ಬರ್ರಿ ಹೋಗೋಣ. ಗೈಸ್, ಇದೇ ಮೈನು ಶಿವಕುಮಾರ್ ಸ್ವಾಮೀಜಿ ಅವರು ಏನು ಗದ್ದುಗೆ, ಶಿವಕುಮಾರ್ ಸ್ವಾಮೀಜಿಯವರ ಗದ್ದುಗೆ. ಬರ್ರಿ ಒಳಗಡೆ ಹೋಗೋಣ. ಒಳಗಡೆ ವಿಡಿಯೋ ಮಾಡೋಕೆ ಬಿಡ್ತಾರ ಗೊತ್ತಿಲ್ವೇ ಗೈಸ್. ಒಳಗಡೆ ಬಂದು ಕ್ಯಾಮ್ರಾ ಅಲೌಡ್ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ನೋಡೋಣ ಬನ್ನಿ. ಬನ್ನಿ ಮಂದಿ, ಬರ್ರಿ ಒಳಗಡೆ ಹೋಗೋಣ. ಗೈಸ್, ಇದೇ ಮೈನ್ ಎಂಟ್ರನ್ಸು, ಬನ್ನಿ ಒಳಗಡೆ ಹೋಗೋಣ. ಅಲ್ಲಿರೋದೇ ಅವರ ಸ್ಮಾರಕ ಅಂತೆ, ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಒಳಗಡೆ ಹೋಗಿ ತೋರಿಸ್ತೀನಿ ಬನ್ನಿ. ಒಂದು ನಿಮಿಷ ಆಗೋಯ್ತು, ತಕ್ಕೊಳ್ಳಿ. ಇದು ಅವ್ರು ಹಾಕೊಂಡಿದ್ದೀವಿ ಚಪ್ಪಲಿನ ಇದು. ಗೈಸ್, ನಮ್ಮ ಹುಡುಗ ಅಲ್ಲಿ ಹತ್ತೋಣ ಅಂತ ಹೇಳ್ದ, ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀನಿ, ಆಯ್ತಾನೆ ಇಲ್ಲ, ಫುಲ್ಲು ತಲೆನೋವು ಹಿಡ್ಕೊಬಿಟ್ಟಿದೆ. ಅದಕ್ಕೆ ಇನ್ನೊಂದು ಸಲ ಬಂದಾಗ ನೋಡೋಣ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟೆ. ಅಲ್ಲಿಗೆ ಹತ್ತಬೇಕು. ಇಲ್ಲಿಂದ ಮೆಟ್ಲು ನೋಡಿದ್ರೇ ಭಯ ಆಗ್ತಾ ಇದೆ. ಸರಿ ಬನ್ನಿ ಗೈಸ್ ಹೊರಡೋಣ, ತಲೆ ಬೇರೆ ಸಿಕ್ಕಾಪಟ್ಟೆ ನೋವ್ತೈತೆ. ಹೆಲ್ಮೆಟ್ ಹಾಕ್ಕೊಂಡು ಇವಾಗ ವಿಡಿಯೋ ಮಾಡೋಕೆ ಕಷ್ಟ ಆಗುತ್ತೆ ಒಂದು ಸ್ವಲ್ಪ. ನೋಡೋಣ ಬನ್ನಿ, ಆದಷ್ಟು ವಿಡಿಯೋ ಮಾಡಾಕ್ತೀನಿ.
ಔಟ್ಸೈಡಿಂದ ಹಿಂಗಿರುತ್ತೆ ಅವರ ಸ್ಮಾರಕ ಇದು. ಗೈಸ್, ಬಂದ್ವಿ, ನೋಡ್ಕೊಂಡು ಹೊಲ್ಟಿದೀವಿ. ಇವರು ನಮ್ಮ ಬ್ರದರ್ ಗಾಡಿ ಓಡಿಸ್ತಾ ಇದ್ದಾರೆ, ನಮ್ಮ ದೀಪೇಶ್ ಅವರು. ಫುಲ್ಲು ಟಯರ್ಡ್ ಆಗ್ಬಿಡೈತೆ. ಅಲ್ಲೂ ಸುತ್ತಾಡಿ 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 ಇಲ್ಲೂ ಸುತ್ತಕ್ಕಾಗಿಲ್ಲ. ಸರಿ ಸಾಕು ನೋಡಿದ್ದು ಅಂದ್ಬಿಟ್ಟು ಹೊರಡ್ತಾ ಇದ್ದೀರಿ. ಹಿಂದೆಗಡೆ ಕಾಣಿಸ್ತಾ ಇದೆ ನೋಡಿ, ಮುಂದೆಗಡೆ ಗೇಟು ಎಂಟ್ರಿ ಮತ್ತೆ ಎಕ್ಸಿಟ್ ಆಗ್ತಾ ಇದೀವಿ ಇವಾಗ. ಸರಿ ಗೈಸ್, ಓಕೆ, ಮುಂದೆ ಎಲ್ಲಾದರೂ ಆದರೆ ಕಂಟಿನ್ಯೂ ಮಾಡ್ತೀನಿ, ಇಲ್ಲಾಂದರೆ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ಕೋತೀನಿ ಗೈಸ್. Thank you.